Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ತುಂಬ ದಿನದ ನಂತರ ಮತ್ತೆ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿಯ ನರಕ ಚತುರ್ದಶಿಯ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ಅನಿಸುತ್ತೆ. ಸೊ ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ನಾನು ನಿನ್ನೆ ತಾನೇ ಮುಂಬೈಗೆ ಬಂದಿದ್ದೀನಿ. ಸೊ ಸಾಕಷ್ಟು ಕ್ಲೀನಿಂಗ್ಗಳು ನೋಡ್ಬೋದು ನೋಡಿ, ಮನೆಯೆಲ್ಲ ಸಾಕಷ್ಟು ಕ್ಲೀನಿಂಗ್ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸಿ ವಿಡಿಯೋನ ಹಾಕಿ ಎಲ್ಲ ತುಂಬ ದಿನ ಆಗೋಯ್ತು. ಸೊ ಹಾಗಾಗಿ ವಿಡಿಯೋನ ಮಾಡಬೇಕು ಮಾಡಿಟ್ಟಿದ್ದೀನಿ, ಅದನ್ನು ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸೊ ನರಕ ಚತುರ್ದಶಿಯ ವಿಡಿಯೋ ಅಂದರೆ ನಾನು ಊರಿಗೆ ಹೋಗಿದ್ದೆ, ಅಮ್ಮನ ಮನೆಯಲ್ಲಿ ಒಂದು ಎಣ್ಣೆ ಸ್ನಾನ ನನಗೆ ಸಿಕ್ತು. ಮದುವೆ ಆದಮೇಲೆ ಎಂಟು ವರ್ಷದಲ್ಲಿ ನಾನು ಫಸ್ಟ್ ಟೈಮ್ ಹೋಗಿದ್ದು ಅಂದ್ಕೋತೀನಿ ನರಕ ಚತುರ್ದಶಿಗೆ ಮನೆಗೆ. ನನ್ನ ಮಗಳ ಜೊತೆ ನಾನು ದೀಪಾವಳಿಗೆ ಹೋಗಿರೋದು ಊರಿಗೆ, ತುಂಬ ಖುಷಿ ಆಯಿತು. ಸೊ ನಾನು ಮತ್ತು ನನ್ನ ಮಗಳಿಬ್ಬರೇ ಹೋಗಿದ್ವಿ. ಸೊ ಹಾಗಾಗಿ ಇಲ್ಲಿಗೆ ಬಂದಾಯಿತು. ಇಲ್ಲಿ ಆ ಕ್ಲೈಮೇಟ್ ನೋಡಿ ಹೇಗಿದೆ ಅಂತ, ತುಂಬ ಸೆಕೆ, ಇಲ್ಲಿ ತಡ್ಕೊಳ್ಳೋಕೆ ಆಗಲ್ಲ ಆ ಥರ ಇದೆ. ಅದ್ರ ಜೊತೆಗೆ ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ ವೀಡಿಯೋ ಮಾಡಬೇಕು ಮಾಡಬೇಕು ಅಂತ, ಬಟ್ ಅಲ್ಲಿ ಅಪ್ಲೋಡ್ ಮಾಡೋದಕ್ಕೂ ನೆಟ್ವರ್ಕ್ ಇಶ್ಯೂಸ್ ಆಗ್ತಾ ಇತ್ತು. ಆಮೇಲೆ ಫ್ಯಾಮಿಲಿ ಅಂತ ಹೋದಾಗ, ಊರಿಗೆ ಹೋದಾಗ ಅಲ್ಲಿ ವೀಡಿಯೋಗಳನ್ನು ಮಾಡಿಕೊಂಡು ಅಲ್ಲಿ ಫ್ಯಾಮಿಲಿ ಜೊತೆ ಎಲ್ಲ ವೀಡಿಯೋ ಮಾಡೋದು ಕೆಲವ್ರಿಗೆ ಇಷ್ಟ ಇರೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನು ವೀಡಿಯೋಸನ್ನೆಲ್ಲ ಜಾಸ್ತಿ ಶೇರ್ ಮಾಡೋದಕ್ಕೆ ಹೋಗಿರಲಿಲ್ಲ. ಸೊ ನಾನು ನಾನು ಅಮ್ಮನ ಮನೆಗೆ ಹೋದಾಗ deepavali ವೀಡಿಯೋನೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಾಡ್ಯಕ್ಕೆ ನಾವು ಹೇಗೆಲ್ಲ ತಯಾರಿ ಮಾಡ್ತೀವಿ, ಬಲಿಯೇಂದ್ರ ಪೂಜೆ ಆಗಿರ್ಬೋದು, ಎಲ್ಲನೂ ಕೂಡ ನಮ್ಮ ಒಂದು ಮನೇಲಿ ಹೇಗೆ ಮಾಡ್ತಾರೆ, ನಮ್ಮ ಹಳೆ ಕಾಲದ ಮನೆ ನಂದು ಅಜ್ಜನ ಮನೆ. ಸೊ ಹಾಗಾಗಿ ಅಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನರಕ ಚತುರ್ದಶಿಯ ವೀಡಿಯೋ ಕೂಡ ಅಷ್ಟೇ, ಫಸ್ಟ್ ಟೈಮ್ ನಾನು ತಾಯಿ ಮನೇಲಿ ಹೋಗಿ ಎಣ್ಣೆ ಸ್ನಾನವನ್ನು ಮಾಡಿಸ್ಕೊಂಡಿರೋಂಥದ್ದು ಅಂತ ಅನ್ಕೋತೀನಿ ಅವತ್ತು ಆದಮೇಲೆ. ಸೊ ಅದು ಕೂಡ ಒಂಥರ ಖುಷಿ ಆಗಿತ್ತು, ಸ್ಪೆಷಲ್ ಆಗಿತ್ತು ಅಂತ ಹೇಳ್ಬೋದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಹೊಸ ಬಟ್ಟೆನ ಧರಿಸ್ಕೊಂಡು ಆ ಒಂದು ಹಬ್ಬವನ್ನು ಆಚರಣೆ ಮಾಡುವಂಥದ್ದು ಹೇಗಿದೆ ನೋಡಿ, ಅದು ನಿಜವಾಗ್ಲೂ ತುಂಬಾ ಖುಷಿಯಾಗಿರುತ್ತೆ. ಹೊಸ ಬಟ್ಟೆ ಕೂಡ ಅಷ್ಟೇ, ಅಮ್ಮ ಕೊಡಿಸಿದ್ರು, ಅಮ್ಮನ ಮನೆಯಿಂದ ಕೊಡಿಸಿದ್ರು, ಚೆನ್ನಾಗಿತ್ತು. ಅದನ್ನು ಕೂಡ ತೋರಿಸ್ತೀನಿ ನಾನು. ಆಮೇಲೆ ನಾನು ಮನೆಯಲ್ಲಿಂತ ಇದ್ದಿರಲಿಲ್ಲ, ನಾನು ರಜಾಗೆ ಹೋಗಿ ಮನೆಯಲ್ಲಂತ ಇರಲಿಲ್ಲ. ನನ್ನ ಮಗಳದ್ದು ಸ್ವಲ್ಪ ಅಲ್ಲಿನ ಅಪಾಯಿಂಟ್ಮೆಂಟ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇದ್ದಿರೋದೇ ಹತ್ತು ದಿನ ರಜಾ. ಸೊ ಒಂದು ಎರಡು ದಿನ ಎಕ್ಸ್ಟ್ರಾ ರಜಾ ರಜಾನ ತೊಗೊಂಡಿದ್ದೀನಿ ನಾನು. ಎರಡು ದಿನ ರಜೆ ತಗೊಂಡು ನಿನ್ನೆ ತಾನೇ ಬಂದಿದ್ದೀನಿ. ಇಲ್ಲಿ ಬಂದಮೇಲೆ ಸ್ವಲ್ಪ ಕ್ಲೀನಿಂಗ್ ಎಲ್ಲ ನೋಡ್ಬೋದು ನೋಡಿ, ಕ್ಲೀನಿಂಗ್ ಎಲ್ಲ ಮಾಡಿ ಮುಗಿಸಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ. ಸೊ ವಿಡಿಯೋ ನೀನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಗ್ಯಾಪ್ ಆಗ್ತಾ ಇದೆ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಬಟ್ ಯಾರಿಗೂ ಕೂಡ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ನನ್ನ ಸಪೋರ್ಟ್ ಮಾಡ್ತಿರುವಂತಹ ತುಂಬ ಫ್ಯಾಮಿಲಿ ಇದೆ, ಎಲ್ರಿಗೂ ಕೂಡ ನಾನು ರೆಗ್ಯುಲರ್ ಆಗಿ ಸಪೋರ್ಟ್ ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಇಷ್ಟು ದಿನ ಸಪೋರ್ಟ್ ಮಾಡೋದಕ್ಕೆ thank you so much. ಇನ್ನೂ ಕೂಡ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಹಾಗೆ ನರಕ ಚತುರ್ದಶಿಯ ವೀಡಿಯೋ ಜಾಸ್ತಿನೂ ಇರಲ್ಲ, ಸ್ವಲ್ಪ ಇರುತ್ತೆ, ಶಾರ್ಟ್ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಸೊ ದೀಪಾವಳಿದು ಪ್ರಿಪ್ರೇಷನ್ಸು ಅದನ್ನೆಲ್ಲ ಮಾಡ್ತೀನಿ. ಬಟ್ ಹೆವಿ ಮಳೆ ಇತ್ತು ಊರಲ್ಲಿ, ಅದು ಸಿಕ್ಕಾಪಟ್ಟೆ ಮಳೆ ಇತ್ತು. ಜಾಸ್ತಿ ವೀಡಿಯೋವನ್ನು ಮಾಡೋದಕ್ಕೂ ಆಗ್ತಾ ಇರಲಿಲ್ಲ, ಯಾಕಂದರೆ ಗುಡುಗು ಸಿಡಿಲು ಈ ಆ ಮಳೆಗೆ ಆ ಗುಡುಗಿಗೆಲ್ಲ ಮೊಬೈಲ್ ಇಟ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ನಮಗೆ ಮುಂಬೈ ಬೆಂಗಳೂರಲ್ಲಿ ಅಷ್ಟು ಗುಡುಗು ಬಂದರೆ ಅಷ್ಟು ಏನು ಅನಿಸಲ್ಲ, ಬಟ್ ಊರಲ್ಲಿ ಆ ಥರ ಗುಡುಗು ಎಲ್ಲ ಬಂದು ಮೊಬೈಲ್ ಇಟ್ಕೊಂಡ್ಬಿಟ್ರೆ ಅಷ್ಟೇ ಕತೆ. ಅಲ್ಲಿ ಪಟ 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 ಅಂತ ಗುಡುಗಿಗೆ ಹೇಗಾಗ್ತಾ ಇತ್ತು ಅಂದರೆ ಇನ್ನೂ ಕೂಡ ಮಳೆ ಅಲ್ಲಿ ನಿಂತಿಲ್ಲ ಊರಲ್ಲಿ, ಬಟ್ ಇಲ್ಲಿ ಒಂದು ಹನಿ ಮಳೆ ಬಂದೇ ಇಲ್ಲ, ಆ ಥರ ಇದೆ. ಅಲ್ಲಿ ಮತ್ತು ಇಲ್ಲಿಯ ಕ್ಲೈಮೇಟ್ ತುಂಬ ವ್ಯತ್ಯಾಸ ಇದೆ. ಸೊ ಹತ್ತು ದಿನ ಊರಲ್ಲಿ ಹೇಗೆ ಕಳೆದ್ನು ಅನ್ನೋದೇ ಗೊತ್ತಿಲ್ಲ. ನಿಜವಾಗ್ಲೂ ತುಂಬ ಖುಷಿಯಾಗೋಗಿತ್ತು ಆ ಒಂದು ಹಳ್ಳಿ, ಆ ಒಂದು ನೇಚರ್ಗಳ ಮಧ್ಯೆ ಸುಂದರವಾದ ಒಂದು ಪರಿಸರ, ಶುದ್ಧವಾದ ಗಾಳಿಯ ಮಧ್ಯೆ ಒಂದು ಹೇಗಿದ್ವು ಅನ್ನೋದೇ ಗೊತ್ತಿಲ್ಲ. ಹತ್ತು ದಿನ ಹೇಗೆ ಹೋಯ್ತು ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಇನ್ನು ಮೇಯಲ್ಲಿ ಹೋಗ್ಬೇಕಷ್ಟೇ, ಯಾಕಂದರೆ ಇನ್ನು ಮೇವರೆಗೆ ರಜಾ ಇರೋದಿಲ್ಲ ನನ್ನ ಮಗಳಿಗೆ. ಡಿಸೆಂಬರಲ್ಲಿ ಒಂದು ಫೋರ್ ಫೈವ್ ಡೇಸ್ ಅಷ್ಟೇ ರಜೆ ಇರುತ್ತೆ. ಸೊ ಐದು ದಿನಕ್ಕೆಲ್ಲ ಊರಿಗೆ ಹೋಗೋಕ್ಕಾಗಲ್ಲ. ನಾನು ಬರ್ತಾನು ಹೋಗ್ತಾ ಹೋಗ್ತಾನು ಬಸ್ಸಲ್ಲಿ ಬಂದಿದ್ದೀನಿ. ಸೊ ಫ್ಲೈಟಲ್ಲಿ ಹೋಗಿಲ್ಲ, ಬಸ್ಸಲ್ಲಿ ಬಂದಿದ್ದೀನಿ. ಸೊ ಟೂ ಡೇಸ್ ಬೇಕು ನನಗೆ, ಟೂ ಡೇಸ್ ಹೋಗೋದಕ್ಕೆ, ಟೂ ಡೇಸ್ ಬರೋದಕ್ಕೆ. ಸೊ ಅಲ್ಲಿಗೆ ನಾಲ್ಕು ದಿನ ಹೋಯಿತು. ಆರು ದಿನದಲ್ಲಿ ನಾನು ಮ್ಯಾನೇಜ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಅಂತ ಹೋಗಿ ನನ್ನ ಫ್ರೆಂಡ್ಸ್ಗಳನ್ನ ಮೀಟ್ ಮಾಡಿಕೊಂಡು ಎಲ್ಲನೂ ಕೂಡ ಬಂದಿದ್ದೀನಿ. ಸೊ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಹೋಗಿ. ಜಾಸ್ತಿ ಏನೂ ಇಲ್ಲ, ಬಟ್ ಹೇಗಿತ್ತು ಹೇಗಿದೆ ಅನ್ನೋದನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಕೀಪ್ ವಾಚಿಂಗ್, ಕೊನೆ ತನಕ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಮ್ಮ ಬಂದು ಐದು ಗಂಟೆಗೆ ಎಬ್ಸಿದ್ರು. ನೋಡ್ತಾ ಇರ್ಬೋದು ಮುಖನ ಹೇಗೆ ನೋಡ್ತಾ ಇರ್ಬೋದು. ಅಮ್ಮನೇ ಎಣ್ಣೆ ಹಚ್ಚಿದ್ರು. ಬೆಳಿಗ್ಗೆ ಎದ್ದು ಎಣ್ಣೆ ಎಲ್ಲ ಹಚ್ಚಿ ಕುಂಕುಮ ಎಲ್ಲ ಇಟ್ಟು ನೋಡ್ತಾ ಇರ್ಬೋದು ನನ್ನ ಫೇಸ್ ಯಾವ ರೀತಿ ಇದೆ ಅಂತ. ಈ ಥರ ದೇವ್ರ ಮನೆಯಲ್ಲೇ ಕೂರಿಸಿ ಗದ್ ಗರಿಕೆಯಲ್ಲಿ ಮೂರು ಸಲ ನೆಲಕ್ಕೆ, ಮೂರು ಸಲ ತಲೆ ಮೇಲೆ ಹಾಕ್ತಾರೆ. ಆಮೇಲೆ ಎಣ್ಣೆಯನ್ನು ಅಮ್ಮ ಹಚ್ತಾರೆ. ಎಣ್ಣೆನ ಹಚ್ಚಿ ಆದಮೇಲೆ ಸ್ವಲ್ಪ ತಲೆಗೆಲ್ಲ ಹಚ್ಚಿ ಆದಮೇಲೆ ನಾವು ನಾವೇ ಹಚ್ಕೊಳ್ಬೇಕು. ನಾನೇ ಹಚ್ಕೊಳ್ತಾ ಇದ್ದೀನಿ, ಯಾಕಂದರೆ ನನಗೆ ಎಂಟು ವರ್ಷದಲ್ಲಿ ನಾನು ಎಣ್ಣೆ ಸ್ನಾನ ಮಾಡಿರೋದು ಅಂದರೆ ತುಂಬ ಕಡಿಮೆ ಅಂತ ಅಂದ್ಕೋತೀನಿ. ಬಟ್ ನನ್ನದು ಪುಣ್ಯ ಅನಿಸುತ್ತೆ. ಈ ವರ್ಷ ನನಗೆ ಅಮ್ಮನ ಮನೆಯಲ್ಲಿ naraka chaturdashi ಒಂದು ಭಾಗ್ಯ ಸಿಕ್ಕಿದೆ. ನೋಡ್ಬೋದು ನೋಡಿ, ಗಂಟೆ ಐದು ಆಗ್ತಾ ಇದೆ ಇವಾಗ. ನೋಡಿ ಐದು ಗಂಟೆ ಆಗಿದೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸಿ ಆಮೇಲೆ ಬೆಳಗ್ಗೆ ಎದ್ದು ದೋಸೆ ತಿನ್ನುವಂಥದ್ದು. ದೀಪಾವಳಿ ಅಂದರೆ ಹಳ್ಳಿಯಲ್ಲಿ ಅದೊಂದು ಎಲ್ಲರ ಮನೆಯಲ್ಲಿ ಇರುತ್ತೆ. ಸೊ ನೋಡ್ಬೋದು ನಾನು ಇವಾಗ ಇಲ್ಲಿ ಎಣ್ಣೆ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಸೊ ನನಗೆ ಎಣ್ಣೆ ಅಂದರೆ ತುಂಬ ಅಲರ್ಜಿ ಅಂತಲೇ ಹೇಳ್ಬೋದು. ಆದರೆ ಅಮ್ಮ ಹೇಳ್ತಾ ಇದ್ರು ದೀಪಾವಳಿ ಅಲ್ವಾ, ಒಂದಿನ ಚೆನ್ನಾಗಿ ಹಚ್ಕೊಳ್ಬೇಕು ಅಂತ. ಅದಕ್ಕೆ ಎಲ್ಲ ಕೂಡ ದೇವ್ರ ಮನೆಯಲ್ಲೇ ಕೂತು ನಾನು ಹಚ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ರೋ ಎದ್ದಿರೋದ್ರಿಂದ ಈ ಥರ ಫೇಸ್ ನಿಮ್ಗೆ ಕಾಣಿಸ್ತಾ ಇದೆ. ಕುಂಕುಮ ಎಲ್ಲ ಇಟ್ಟು ಬಿಸಿ ಬಿಸಿ ತಲೆಗೆ ಸ್ನಾನ ಮಾಡಿಸ್ತಾರೆ. ಅಂದರೆ ತಲೆಗೆ ನೀರನ್ನು ಹಾಕ್ತಾರೆ, ಅಮ್ಮನೇ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಫುಲ್ಲು ನಾನು ಎಣ್ಣೆ ಎಲ್ಲ ಕಾಲಿಗೆ ಮೈಗೆಲ್ಲ ಹಚ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಸೊ ಎಣ್ಣೆ ಎಲ್ಲ ಹಚ್ಚಿ ಒಂದು ಕಾಲು ಗಂಟೆ ಇದೆ, ಆಮೇಲೆ ಸ್ನಾನ ಮಾಡ್ಕೊಂಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನು ಹೊಸ ಬಟ್ಟೆಯನ್ನು ಮತ್ತೆ ನಾನು ಹಾಕ್ಕೊಳ್ತೀನಿ. ನೋಡ್ಬೋದು ಹೊರಗಡೆ ಅಪ್ಪ ಎಲ್ಲ ಲೈಟಿಂಗ್ಸನ್ನು ಈ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಸೊ naraka chaturdashi ಹಿಂದಿನ ದಿನ ಸ್ನಾನ ಮಾಡುವಂತಹ ಒಂದು ಹಂಡೆ ಇರುತ್ತಲ್ವ, ಅಂದರೆ ಅದು ಅದಕ್ಕೆಲ್ಲ ಪೂಜೆ ಮಾಡ್ತಾರೆ. ಇದು ನಮ್ಮದು ಹಳೇದು, ಹಳೇ ಮನೆಯಲ್ಲಿದ್ದಾಗ ಇದ್ದದ್ದು ಹಂಡೆ. ಅದಕ್ಕೆ ಅಂದರೆ ನೀರಿನ ನೀರನ್ನು ತುಂಬಿಸಿ ಸ್ನಾನ ಮಾಡುವಂಥದ್ದು ಬಾಚಲ್ ಮನೇಲಿ ಇರುತ್ತಲ್ವ. ಸೊ ಅದು ನೋಡಿ ಇಲ್ಲಿ ಗರಿಕೆ ಆಮೇಲೆ ಸೆಗಣಿ ಎಲ್ಲ ಇಟ್ಟು ನಮ್ಮ ಬ್ರಾಹ್ಮಣ್ಸಲ್ಲಿ ತುಂಬಾ ಒಂದು ಮಾಡ್ತೀವಿ. ಇದರೊಳಗಡೆ ಕಾಯಿನ್ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಇಡ್ತೀವಿ. ನೆಕ್ಸ್ಟ್ ಡೇ ಅದನ್ನು ಬೆಳಗ್ಗೆ ಎದ್ದು ಬಿಸಿ ಬಿಸಿ ಸ್ನಾನವನ್ನು ಮಾಡ್ತೀವಿ. ಸ್ನಾನ ಎಲ್ಲ ಮುಗಿಸಿ ಆದಮೇಲೆ ನೋಡಿ ನಾನು ಈ ಥರ ಈ ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಇದು ದೀಪಾವಳಿಗೆ ತಗೊಂಡಿರುವಂಥದ್ದು, ಅಮ್ಮ ಕೊಡಿಸಿರುವಂಥ ಬಟ್ಟೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನರಕ ಚತುರ್ದಶಿಯ ವೀಡಿಯೋ ಇಷ್ಟೇ ಆಗಿರುತ್ತೆ, ತುಂಬಾ ಪುಟ್ಟದಾಗಿರುತ್ತೆ. ನೆಕ್ಸ್ಟ್ ವೀಡಿಯೋಗಳು ಬರುತ್ತೆ, ದೀಪಾವಳಿಯ ವೀಡಿಯೋ. ಸೊ ನಾನು ನನ್ನ ತಂಗಿ ನನ್ನ ಮಗಳು ಸ್ವಲ್ಪ ಅಪಾಯಿಂಟ್ಮೆಂಟ್ ಇತ್ತು ಅಲ್ಲಿದ್ದು, ಸೊ ಹಾಗಾಗಿ ಹೋಗ್ತಾ ಇದ್ದೀವಿ.
ತುಂಬ ಖುಷಿ ಆಯಿತು. ತುಂಬ ದಿನ ಆದಮೇಲೆ ನಾನು ಊರಿಗೆ ಹೋಗಿರೋ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹೇಗಿತ್ತು ಅಂತ ನನಗೆ ಕಮೆಂಟಲ್ಲೇ ತಿಳಿಸಿ. ತುಂಬ ಪುಟ್ಟ ವಿಡಿಯೋ ಆಗಿರುತ್ತೆ ಇದು. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಸೊ ನೋಡಿದ್ರಲ್ವಾ ಎಲ್ಲರೂ ಕೂಡ, ತುಂಬಾ ಚಿಕ್ಕ ವಿಡಿಯೋ ಆಗಿತ್ತು. ಅಂದರೆ ನರಕ ಚತುರ್ದಶಿಯ ದಿನ ಒಂದು ಎಣ್ಣೆ ಸ್ನಾನವನ್ನು ಮಾಡಿ ಬೆಳಗ್ಗೆ ದೋಸೆ ಎಲ್ಲ ತಿಂದು ಆ ಒಂದು ಖುಷಿನೇ ಬೇರೆ. ನಾಲ್ಕು ದಿನ ಉದ್ದಿನ ದೋಸೆ, ಅದ್ರ ಜೊತೆಗೆ ಅದು ಗಟ್ಟಿ ಹೇಳ್ತಾರೆ, ಅಂದರೆ ಮೆಣಸಿನ ಗಟ್ಟಿ ಅಂತ ಹೇಳ್ತಾರೆ, ಅದು ನಮ್ಮ ಕಡೆ ಜಾಸ್ತಿ ಮಾಡ್ತಾರೆ. ಹಾಗಾಗಿ ಅದನ್ನೆಲ್ಲ ತಿಂದು ಎಣ್ಣೆ ಸ್ನಾನದ ಹೊತ್ತು ನಮ್ಮ ಮನೆಗೆಲ್ಲ ಕೆಲಸಕ್ಕೆಲ್ಲ ಬರ್ತಾ ಇದ್ರಲ್ಲ, ಅವರೆಲ್ಲ ಬರುವಾಗ ಅವರ ಅವರ ತಲೆಗೆಲ್ಲ ಎಣ್ಣೆ ಹಚ್ಚುವಂಥದ್ದು, ಆ ವಿಡಿಯೋನೆಲ್ಲ ನಾನು ಶೂಟ್ ಮಾಡಿರಲಿಲ್ಲ. ಸೊ ನನಗೆ ಆ ಒಂದು ಮೂಮೆಂಟಲ್ಲಿ ಅದು ಮರೆತೇ ಹೋಗಿತ್ತು. ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. deepavali ದಿನ ಯಾರೆಲ್ಲ ಮನೆಗೆ ಬರ್ತಾರೆ ಅವ್ರಿಗೆಲ್ರಿಗೂ ಕೂಡ ಹಾಗೆ ಬೈ ಬರೀ ಕೈಯಲ್ಲಿ ನಾವು ಕಳಿಸ್ಬಾರ್ದು. ನೂರು ರೂಪಾಯಿ ಆಗಲಿ, ನಮ್ಮ ಎಷ್ಟು ಉಂಟು ಅಷ್ಟು ದೇ ಅವರಿಗೆ ದಾನವನ್ನು ಮಾಡಬೇಕು. ಸೊ ನಾವು ಕೂಡ ಅದನ್ನು ಮಾಡಿದ್ದೀವಿ ಅಂತ ಹೇಳ್ತೀನಿ. ಸೊ ನನಗೆ ಅಮ್ಮನ ಮನೆಯಲ್ಲಿ ಕೊಡಿಸಿರುವಂತಹ ಬಟ್ಟೆ ಆಗಿರ್ಬೋದು, ಆಮೇಲೆ ಅಲ್ಲಿ ಆ ಒಂದು ದೀಪಾವಳಿಯ ಸಂಭ್ರಮ ಆಗಿರ್ಬೋದು, ತುಂಬಾ ಖುಷಿ ಕೊಡ್ತು. ನೆಕ್ಸ್ಟ್ ವಿಡಿಯೋ ಕೂಡ ಬರುತ್ತೆ, ದೀಪಾವಳಿಯ ಬಲಿಪಾಡ್ಯಮಿ ದಿನ ಬಲಿಯಂದ್ರ ಪೂಜೆ ಆಗಿರ್ಬೋದು, ಅದೆಲ್ಲ ಹೇಗೆಲ್ಲ ಪ್ರಿಪೇರ್ ಮಾಡಿದ್ವಿ, ಎಲ್ಲ ಹೇಗಿತ್ತು ಅನ್ನುವಂಥದ್ದು. ಸೊ ಅದನ್ನು ಕೂಡ ನೀವು ನೋಡ್ತಾ ಇರಿ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.